Guys, welcome back with another videos. Date ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ರಿಲೇಟೆಡ್ ಒಂದಿಷ್ಟು ಲೈವ್ ಅಪ್ಡೇಟ್ಗಳು ಸಿಕ್ಕಿದೆ. ಅದು ಕೂಡ ಇವತ್ತಿನ ಎಪಿಸೋಡ್ ಸಂಬಂಧಪಟ್ಟಂಗೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಇವತ್ತಿನ ಎಪಿಸೋಡ್ ಶುರುವಾದಾಗ ಫಸ್ಟು ತ್ರಿವಿಕ್ರಮ್ಗೆ ಮತ್ತು ಗೌತಮಿಗೆ ಇವರಿಬ್ಬರು ಕೂಡ ಸಿಕ್ಕಾಪಟ್ಟೆ ಭರ್ಜರಿ ಕ್ಲಾಸ್ ತಗೋತಾರಂತೆ ಸುದೀಪಣ್ಣ. ನಾವು ಆಲ್ರೆಡಿ ಪ್ರೋಮೋದ ಕೂಡ ನೋಡಿದ್ದೀವಿ, ಸಿಕ್ಕಾಪಟ್ಟೆ ಗರಂ ಆಗಿರುವಂಥದ್ದು. ಯಾವ ಕಾರಣಕ್ಕಪ್ಪ ಅಂದರೆ ನಮ್ಮ ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರಲ್ಲ, ಸೊ ಬಿಗ್ ಬಾಸ್ ಅವ್ರು ಕಳಿಸ್ತಾರಲ್ಲ, ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇವಾಗ ಸ್ವಲ್ಪ ಚರ್ಚೆ ಆಗಿ ಅಲ್ಲಿ ಕ್ಲಾಸ್ ತಗೋತಿರೋದು ಇವರಿಬ್ಬರಿಗೂ ಕೂಡ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಇದಾದ ಮೇಲೆ ಮೋಕ್ಷಿತ್ ಅವ್ರಿಗೆ ಸುದೀಪಣ್ಣವ್ರ ಕಡೆಯಿಂದ ಕ್ಲಾಸ್ ಇರುತ್ತಂತೆ. ಸೊ ಇದಾದ ಮೇಲೆ ಸ್ವಲ್ಪ ಬುದ್ಧಿ ಮಾತುಗಳನ್ನ ಕೂಡ ಸುದೀಪಣ್ಣ ಹೇಳ್ತಾರಂತೆ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ಮೋಕ್ಷಿತ್ ಅವ್ರಿಗೆ ಸ್ವಲ್ಪ ಬುದ್ಧಿ ಮಾತನ್ನ ಹೇಳ್ತಾನೆ ಬರ್ತಾ ಇದ್ದಾರೆ, ಬೇಗ ಅರ್ಥ ಮಾಡ್ಕೋಬೇಕು. ಅನುಷ್ ಅವ್ರಿಗೆ ಹೇಳಿದ್ರು, ಅದಾದಮೇಲೆ ನಮ್ಮ ಇವರಿದ್ದಾರೆ ನೋಡಿ ಧರ್ಮ ಅವರು ಅವ್ರಿಗೆ ಹೇಳಿದ್ರು. ಆ್ಯಂಡ್ ಇವಾಗ ಮೋಕ್ಷಿತ್ ಅವ್ರಿಗೂ ಅದನ್ನೇ ಮಾಡ್ತಾಯಿದ್ದಾರೆ. ಶಿಶಿರ್ ಕೂಡ ನೀವು ನೋಡಿದ್ದೀರ ಹೋದ ವಾರ. ಸೊ ಇವಾಗ ಮೋಕ್ಷಿತ್ ಅವರ ಸರದಿ ಬಂದಿದೆ. ಇಲ್ಲಿ ಅವ್ರು ಹೇಳುವಂಥ ಮಾತುಗಳನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ಅವ್ರಿಗೇನೆ ಬೆನಿಫಿಟ್ ಆಗುತ್ತೆ. ಪರ್ಸ್ನಲಿ ಅಂತ ತೊಗೊಳ್ಳೋ ಬದಲು ಅಥವಾ ಕೆಲವೊಂದು ವಿಷಯಗಳಿದೆಯಲ್ಲ ನೋಡೋಂಥದ್ದು, ಆ ಥರ ನೋಡೋ ಬದಲು ಸ್ವಲ್ಪ ಗೇಮ್ ಕಡೆ ಗಮನ ಕೊಟ್ಕೊಂಡು ಗೇಮ್ ರೀತಿ ನೋಡಿದ್ರೆ ಇನ್ನೂ ಬೆಟರಾಗಿ ಅವರು ಕಾಣಿಸ್ಕೋಬೋದು. ಹಾಗಾಗಿ ಅವರ ಸಜೆಷನ್ಗಳನ್ನ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ. ನೋಡೋಣ ಏನು ಬುದ್ಧಿ ಮಾತು ಹೇಳ್ತಾರೆ, ಏನು ಕತೆ ಅಂತ. ಆ್ಯಂಡ್ ಇದೆಲ್ಲ ಆದಮೇಲೆ ಈ ವಾರ ಫಸ್ಟ್ ಸೇವ್ ಆಗ್ತಿರೋದು ಇವತ್ತಿನ ಎಪಿಸೋಡಲ್ಲಿ ಯಾರಪ್ಪ ಅಂದರೆ ರಜತ್ ಅವರು. ವೆಲ್ ಡಿಸರ್ವ್ ಅಂತ ಅನ್ಸುತ್ತೆ. ಆ್ಯಕ್ಚುಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ರಜತ್ ಅವರು ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ, ಟಾಸ್ಕ್ ಆಡ್ತಿದ್ದಾರೆ, ಗ್ರೂಪಿಸಮ್ ಇಲ್ಲ, ಯಾರ ಟೀಮ್ಗವರು ಸಖತ್ತಾಗಿ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ದಾರೆ. ಸೊ ತುಂಬ ಜೆನ್ಯೂನ್ ಆಗಿದ್ದಾರೆ ಅಂತ ನಂಗೆ ಅನ್ಸುತ್ತೆ. ಸೊ ವೆಲ್ ಡಿಸರ್ವ್ ಅಂತ ಅನ್ಸುತ್ತೆ ಫಸ್ಟ್ ಸೇವ್ ಆಗೋದಕ್ಕೆ. ಇನ್ನು ಸೆಕೆಂಡ್ ಸೇವ್ ಆಗಿರೋದು ಯಾರಪ್ಪ ಅಂದರೆ ನಮ್ಮ ಗೌತಮ್ ಅವರು. ಈ ವಾರ ತುಂಬ ಚೆನ್ನಾಗಿ ಆಟ ಆಡಿ ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಸೊ ಕ್ಯಾಪ್ಟನ್ ಕ್ವೀನ್ ಗೌತಮಿ ಅವರು ಸೆಕೆಂಡ್ ಪ್ಲೇಸಲ್ಲಿ ಸೇವ್ ಆಗಿರುವಂಥದ್ದು. ಅವರು ಕೂಡ ವೆಲ್ ಡಿಸರ್ವ್ ಅಂತ ಹೇಳ್ಬೋದು. ಮೆಣಸಿಕಾಯಿ ತಿನ್ನೋದಾಗ್ಬೋದು, ಹಾಲ್ಕಾಯಿ ತಿನ್ನೋದಾಗಿದ್ದಾಗ್ಬೋದು, ಮತ್ತು ಟಾಸ್ಕ್ನ ಕಂಪ್ಲೀಟ್ ಮಾಡಿದ ರೀತಿ ಆಗ್ಬೋದು, ಆ್ಯಂಡ್ ಎಲ್ಲರ ಜೊತೆ ಇದ್ದಂಥ ರೀತಿ ಆಗ್ಬೋದು, ಮಂಜಾಣ ಡಿಫೈನ್ ಮಾಡ್ಕೊಂಡಿದ್ದಂಥ ರೀತಿ ಆಗ್ಬೋದು. ಓವರಾಲ್ ಆಗಿ ಅವರ ಗ್ರಾಫ್ ಚೆನ್ನಾಗಿ ಹೋಗ್ತಾ ಇದೆ, ಒಳ್ಳೆಯದಾಗಲಿ ಅವ್ರಿಗೂ ಕೂಡ. ಆ್ಯಂಡ್ ಇದೆಲ್ಲ ಆದಮೇಲೆ ಇವತ್ತಿನ ಎಪಿಸೋಡಲ್ಲಿ ಕಂಪ್ಲೀಟ್ ಸುದೀಪಣ್ಣ ರೋಸ್ಟ್ ಮಾಡಿ ಬಿಸಾಕ್ತಾರಂತೆ ಎಲ್ಲರನ್ನೂ ಕೂಡ. ಸಿಕ್ಕಾಪಟ್ಟೆ ರೋಸ್ಟಿಂಗ್ ನಡೆಯುತ್ತೆ ಅಂತ ಆ್ಯಕ್ಚುಲಿ ನಾವೇ ಎಷ್ಟೋ ಸಲ ಮೆನ್ಷನ್ ಮಾಡಿದ್ವಿ, ಸುದೀಪಣ್ಣ ಒಬ್ಬ ರೋಸ್ಟರ್ ಆಗಿದ್ರೇನೋ ಅಂತ ಅನ್ಸ ಅನ್ಸುತ್ತೆ ಅಂತ. ಕಾರಣ ಏನಪ್ಪ ಅಂದರೆ ಆ ರೀತಿ ರೋಸ್ಟ್ ಮಾಡ್ತಾರೆ. ಸೊ ಇವತ್ತು ಬಿಗ್ ಬಾಸ್ ಅಣ್ಣ ರೋಸ್ಟ್ ಮಾಡಿದ್ಮೇಲೆ ಎಲ್ಲರ ಮುಖ ಯಾವ ರೀತಿ ಕಾಣಿಸುತ್ತೆ ಅಂತ ಕಾದ್ ನೋಡೋಣ. ಇಂಟ್ರೆಸ್ಟಿಂಗ್ ಆಗಿದೆ. ಈಗ ಅನ್ಸುತ್ತೆ ಗೈಸ್, ನೀವೆಷ್ಟು ವೇಟ್ ಮಾಡ್ತಿದ್ದೀರಾ ಆ್ಯಂಡ್ ನಿಮಗೆ ಯಾರಿಗೆ ಕ್ಲಾಸ್ ತಗೋಬೇಕಂತ ಅನ್ಸುತ್ತೆ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನಾಳೆ ಎಪಿಸೋಡ್ ರಿವ್ಯೂ ಸಿಗ್ತೀನಿ, ಸಿಗೋಣ ಮತ್ತೆ. Thank you guys, love you guys, bye.